ಹಾಯ್ ಫ್ರೆಂಡ್ಸ್, ಇವಾಗ ಘಾಟಿ ಜಾತ್ರೆಯಲ್ಲಿ ಬಿತ್ತನೆ ಹೋರಿಗಳು ಇವೆರಡು ತುಂಬ ಒಳ್ಳೆ ಜಾತಿಲಿದ್ದಾವೆ. ಇವೆರಡು ಸಪ್ರೇಟ್ ಮಾಡ್ತಿದ್ದೀನಿ, ಅಂದರೆ ಜೋಡಿ ಸಾಕಿರೋದು ಇವರು. ಈ ಓರಿ ಮತ್ತು ಈ ಓರಿ ಎರಡು ಪೇರ್ ಸಾಕಿದ್ದಾರೆ ಅವರು, ಬಟ್ ಏಜ್ ಡಿಫ್ರೆನ್ಸ್ ಇದೆ. ನೋಡ್ಬೋದು ಕಣ್ ರೇಖೆ ನೋಡ್ಬೋದು, ಎರಡೇ ರೇಖೆ. ಹಾಗೆ ಗಂಧೋಳು ನೋಡ್ಬೋದು, ಗಂಧೋಳು ಇಲ್ಲ, ಹಿಡ್ಕೊಂಡು ಎಳೆದ್ರೂ ಬರಲ್ಲ, ಅಷ್ಟು ಒಂಚೂರು ಇಲ್ಲವೇ ಇಲ್ಲ. ನೋಡ್ಬೋದು. ಹಾಗೆ ರೂಪಾಯಿ ಬಣ್ಣ, ಹಾಗೆ ಎರಳು ಅಂದರೆ ಭುಜ ಎಲ್ಲ ನೋಡ್ಬೋದು, ತುಂಬ ಒಳ್ಳೆ ಜಾತಿಲಿದ್ದಾವೆ. ಹಾಗೆ ಇದು ಒಂದು ಅವ್ರದ್ದೇ ಓರಿ, ಇದು ಕೂಡ ತುಂಬ ಒಳ್ಳೆ ಜಾತಿ ಇದೆ. ನೋಡ್ಬೋದು, ರೇಖೆ ಎರಡೇ ರೇಖೆ, ಗಂಧೋಳು ಇಲ್ಲವೇ ಇಲ್ಲ. ಸೊ ತುಂಬ ಒಳ್ಳೆ ಓರಿಗಳಿವು. ಈ ಜಾತ್ರೆಯಲ್ಲಿ ನಾನು ನೋಡಿದವು ಇವೆರಡು ಒಳ್ಳೆ ಬ್ರೀಡಲ್ಲಿದ್ದಾವೆ. ನೋಡಿ ಸ್ನೇಹಿತರೆ, ಲೆಂತು ಎಲ್ಲ ತುಂಬ ಒಳ್ಳೆ ಲೆಂತ್ ಇರೋ ಓರಿ ಇವು. ಹಾಗೆ ನೋಡ್ಬೋದು ಪಂಚಮಿ, ಪಂಚಮಿ ಅರ್ಧ ಚಂದ್ರ ಆಕಾರ ಬರುತ್ತೆ. ಹಾಗೆ ಈ ಓರಿ ಕೂಡ ಹಾಗೆ ಇದೆ. ಎರಡೂ ಕೂಡ ಏಳು ಮಾಡಿಸಿದಂಥ ಓರಿ ಇವು. ಜೊತೆ ಎತ್ತು ಸಾಕ್ದಂಗೆ ಸಾಕಿದ್ದಾರೆ, ಬಟ್ ಓರಿ ತುಂಬ ಒಳ್ಳೆ ಜಾತಿಲಿದ್ದಾವೆ ಇವು. ಸದ್ಯ ಸ್ವಲ್ಪ ಸೈಲೆಂಟ್ ಇದ್ದಾವೆ, ಹಾಗಾಗಿ ವಿಡಿಯೋ ಮಾಡೋಕೆ ಬಿಡ್ತಿದ್ದಾವೆ. ಇಲ್ಲ ಅಂದಿದ್ರೆ ವಿಡಿಯೋನೂ ಮಾಡೋಕ್ಕಾಗ್ತಿಲ್ಲ, ಏನೂ ಇಲ್ಲ. ನೋಡ್ಬೋದು ರೂಪಾಯಿ ಬಣ್ಣದ ಓರಿ. ಇಂಥ ಓರಿಗಳಲ್ಲಿ ಕರು ಹಾಕ್ಸಿದ್ರೆ ಒಳ್ಳೆ ಕರು ಬಿಡ್ತವೆ.
ಬೇಬಿ ಜಾತ್ರೆಯಲ್ಲೇ ತಗೊಂಡಿದ್ರಂತೆ.
ಓ ಬೇಬಿಲ್ಲಿ ಅದಕ್ಕೆ ಇದೆಲ್ಲ ನೋಡ್ದಂಗಿತ್ತು ಈ ಓರಿ.
ಹ್ಞೂ.
ನೋಡಿ ಸ್ನೇಹಿತರೆ, ಇವೆರಡು ಓರಿಗಳು ಆರಲ್ಲಲ್ಲಿದ್ದಾವೆ ಈಗ. ಎರಡೂ ಕೂಡ ಒಳ್ಳೆ ಓರಿಗಳು. ಇದು ಬೇಬಿ ಈ ಜಾತ್ರೆಯಲ್ಲಿ ತಗೊಂಡಿರೋದು. ಹಾಗೆ ಇದು ಬಸ್ತಿ ಓರಿ ಮಗ ಅಂತ ಇದು. ಎರಡಕ್ಕೂ ಬೆಲೆ ಅವರು 6 ಲಕ್ಷ ಹೇಳ್ತಿದ್ದಾರೆ. ಇವ್ರೂರು ಅಡ್ರೋಡು ಅಂತ ಹೆಸರು. ಕೋಲಾರ ಮತ್ತು ಕೋಲಾರದ ನಿಯರ್ ಇರೋದು.